NRIಗಳಿಗೆ ಮಹತ್ವದ ಅಪ್ಡೇಟ್. ಬಜೆಟ್ನಲ್ಲಿ FAST-DS 2026 ಘೋಷಣೆ. 2026ರ ಕೇಂದ್ರ ಬಜೆಟ್ನಲ್ಲಿ ಈ ಬಾರಿ ವಿಶೇಷವಾಗಿ ವಿದೇಶದಲ್ಲಿ ಕೆಲಸ ಮಾಡುತ್ತಿರುವ ಯುವ ವೃತ್ತಿಪರರಿಗೆ, ಅನಿವಾಸಿ ಭಾರತೀಯರಿಗೆ, ಭಾರತಕ್ಕೆ ವಾಪಸ್ಸಾಗಿರುವ NRIಗಳಿಗೆ ಕೆಲವು ಮಹತ್ವದ ಅಪ್ಡೇಟ್ಗಳು ಸಿಕ್ಕಿವೆ. ನಮ್ಮಲ್ಲಿ ಅನೇಕರು ವಿದೇಶದಲ್ಲಿ ಓದುತ್ತಿರುವಾಗ ಬ್ಯಾಂಕ್ ಅಕೌಂಟ್ ತೆರೆದಿರ್ತಾರೆ. ಹಾಗೆ ವಿದೇಶಿ ಕಂಪನಿಗಳಲ್ಲಿ ಕೆಲಸ ಮಾಡುವಾಗ ESOP ಅಥವಾ RSUಗಳ ರೂಪದಲ್ಲಿ ಷೇರುಗಳನ್ನು ಪಡೆದಿರ್ತಾರೆ. ಅವುಗಳು ಸರಿಯಾಗಿ ಗೊತ್ತಿಲ್ಲದೆ ಇಲ್ಲವೇ ತಾಂತ್ರಿಕ ಕಾರಣಗಳಿಂದ ಆದಾಯ ತೆರಿಗೆ ರಿಟರ್ನ್ಸ್ ನಲ್ಲಿ ತೋರಿಸದಿದ್ದರೆ ಮುಂದೆ ದೊಡ್ಡ ಮಟ್ಟದ ಪೆನಾಲ್ಟಿ, ಕಾನೂನು ಸಂಘರ್ಷ ಎದುರಾಗುವ ಅಪಾಯವಿತ್ತು. ಆದರೆ ಈ ಬಜೆಟ್ನಲ್ಲಿ FAST-DS 2026 ಎಂಬ ಹೊಸ ಯೋಜನೆಯನ್ನ ತರಲಾಗಿದೆ. ಇದರ ಜೊತೆಗೆ ಪ್ರಾಪರ್ಟಿ ಖರೀದಿ, ವಿದೇಶಿ ಪ್ರವಾಸ ಮತ್ತು ಹೂಡಿಕೆಯ ನಿಯಮಗಳಲ್ಲೂ ಬದಲಾವಣೆ ಮಾಡಲಾಗಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಇದು Vijaya Karnataka International YouTube channel. ನಾನು ಶಂಕರ್ನ ಹೆತ್ತೂರ್. ವಿದೇಶದಿಂದ ಬಂದವರಿಗೆ ಒಳ್ಳೆ ಸುದ್ದಿ. ಆಸ್ತಿ ಘೋಷಣೆಗೆ 6 ತಿಂಗಳು ಟೈಮ್. ವಿದೇಶಿ ಆಸ್ತಿ ಬಹಿರಂಗಪಡಿಸುವ ಬಗ್ಗೆ ಈ ಬಾರಿಯ ಬಜೆಟ್ನಲ್ಲಿ FAST-DS 2026 ಯೋಜನೆ ಘೋಷಣೆಯಾಗಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿರುವ ವಿದ್ಯಾರ್ಥಿಗಳು, ಫಾರಿನ್ನಲ್ಲಿ ಕೆಲಸ ಮಾಡಿರುವ ಯುವ ವೃತ್ತಿಪರರು, ಟೆಕ್ ಉದ್ಯೋಗಿಗಳು ಮತ್ತು ವಿದೇಶದಿಂದ ಭಾರತಕ್ಕೆ ಮರಳಿದ NRIಗಳಿಗಾಗಿ ಈ ಯೋಜನೆಯನ್ನ ತರಲಾಗಿದೆ. ಇದನ್ನ Foreign Assets of Small Tax Payers Disclosure Scheme 2026 ಅಂತ ಕರೆಯಲಾಗಿದೆ. ಬಹಳಷ್ಟು ಜನರು ಗೊತ್ತಿಲ್ಲದೆ ತಮ್ಮ ವಿದೇಶಿ ಬ್ಯಾಂಕ್ ಖಾತೆಗಳು ಅಥವಾ ಆಸ್ತಿಗಳ ಬಗ್ಗೆ ಮಾಹಿತಿ ನೀಡೋಕೆ ಮರ್ತಿರ್ತಾರೆ. ಅಂತವರಿಗಾಗಿ ಇದು ಅತ್ಯುತ್ತಮ ಅವಕಾಶ. ಎರಡು ವರ್ಗಗಳನ್ನ ಉದಾಹರಣೆಯಾಗಿ ತೆಗೆದುಕೊಂಡು ಈ ಯೋಜನೆಯ ಬಗ್ಗೆ ತಿಳಿಯೋಣ. ಮೊದಲನೇದು ಎ ವರ್ಗ. ಯಾರು ತಮ್ಮ ವಿದೇಶಿ ಆದಾಯ ಅಥವಾ ಆಸ್ತಿಯನ್ನ ಇದುವರೆಗೆ ಘೋಷಣೆಯೇ ಮಾಡಿಲ್ಲವೋ ಅವರು ಈ ವರ್ಗಕ್ಕೆ ಬರುತ್ತಾರೆ. ಇದರಲ್ಲಿ ಆಸ್ತಿಯ ಮಾರುಕಟ್ಟೆ ಮೌಲ್ಯ 1 ಕೋಟಿ ರೂಪಾಯಿ ಎಷ್ಟಿದ್ದರೆ 30% ತೆರಿಗೆ ಮತ್ತು ಹೆಚ್ಚುವರಿ 30% ಅನ್ನ ದಂಡದ ರೂಪದಲ್ಲಿ ಪಾವತಿಸಬೇಕಾಗುತ್ತದೆ. ಇದನ್ನ ಪಾವತಿಸಿದ್ರೆ ಯಾವುದೇ ಕಾನೂನು ಕ್ರಮದಿಂದ ಬಚಾವಾಗಬಹುದು. ಇನ್ನೊಂದು ಬಿ ವರ್ಗ. ಯಾರು ವಿದೇಶಿ ಆದಾಯವನ್ನ ಘೋಷಿಸಿ ತೆರಿಗೆ ಪಾವತಿ ಮಾಡಿರ್ತಾರೆ, ಆದರೆ ಈ ಆದಾಯದಿಂದ ಖರೀದಿಸಿದ ಆಸ್ತಿಯನ್ನ ತೋರಿಸಲು ಮರೆತಿದ್ದರೆ ಈ ವರ್ಗಕ್ಕೆ ಬರುತ್ತಾರೆ. ಅದಕ್ಕೂ ಗರಿಷ್ಠ 5 ಕೋಟಿ ರೂಪಾಯಿಗಳವರೆಗೆ ಮಿತಿಯನ್ನ ಘೋಷಿಸಲಾಗಿದೆ. ಇದಕ್ಕೆ ಕೇವಲ 1 ಲಕ್ಷ ರೂಪಾಯಿಗಳ ಶುಲ್ಕ ಪಾವತಿಸಿದರೆ ಸಾಕು. ದಂಡ ಮತ್ತು ಕಾನೂನು ಕ್ರಮ ಎರಡರಿಂದಲೂ ವಿನಾಯಿತಿ ಸಿಗುತ್ತದೆ.
ಆದರೆ ಈ ಹೊಸ ಯೋಜನೆಯು ಕೇವಲ 6 ತಿಂಗಳವರೆಗೆ ಮಾತ್ರ ಲಭ್ಯವಿರುತ್ತೆ. ಇನ್ನು 20 ಲಕ್ಷ ರೂಪಾಯಿಗಿಂತಲೂ ಕಡಿಮೆ ಮೌಲ್ಯದ ವಿದೇಶಿ ಆಸ್ತಿಗಳಿಗೆ 2024ರ ಅಕ್ಟೋಬರ್ನಿಂದಲೇ ಜಾರಿಗೆ ಬರುವಂತೆ ವಿನಾಯಿತಿ ಕೊಡಲಾಗಿದೆ. ಇದು ಸಣ್ಣ ತೆರಿಗೆದಾರರಿಗೆ ದೊಡ್ಡ ರಿಲೀಫ್ ಕೊಟ್ಟಿದೆ. NRI ಹೂಡಿಕೆದಾರರಿಗೆ ಬಂಪರ್ ಆಫರ್. ಪ್ರಾಪರ್ಟಿ ಖರೀದಿ ನಿಯಮಗಳು ಸರಳ. ಮತ್ತೊಂದು ಪ್ರಮುಖ ವಿಷಯ ಅಂದ್ರೆ, ಭಾರತದ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋಕೆ ಇಷ್ಟಪಡುವ NRIಗಳಿಗೆ ಸರ್ಕಾರವು ದೊಡ್ಡ ಉತ್ತೇಜನ ಕೊಟ್ಟಿದೆ. ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಅಡಿಯಲ್ಲಿ NRIಗಳು ಭಾರತದ ಕಂಪನಿಗಳಲ್ಲಿ ಮಾಡಬಹುದಾದ ಹೂಡಿಕೆಯ ಮಿತಿಯನ್ನ ಹೆಚ್ಚಿಸಿದ್ದಾರೆ. ಹಿಂದೆ ಒಬ್ಬ NRI ಗರಿಷ್ಠ 5% ಹೂಡಿಕೆ ಮಾಡಬಹುದಿತ್ತು. ಈಗ ಅದನ್ನ 10%ಗೆ ಏರಿಸಲಾಗಿದೆ. ಒಟ್ಟಾರೆಯಾಗಿ ಎಲ್ಲ NRIಗಳ ಹೂಡಿಕೆಯ ಮಿತಿಯನ್ನ 10%ನಿಂದ 24%ಗೆ ಹೆಚ್ಚಿಸಲಾಗಿದೆ. ಇದರಿಂದಾಗಿ ವಿದೇಶದಲ್ಲಿ ನೆಲೆಸಿರುವ ಭಾರತೀಯರು ತಮ್ಮ ದೇಶದ ಅಭಿವೃದ್ಧಿಯಲ್ಲಿ ಹೆಚ್ಚು ಪಾಲ್ಗೊಳ್ಳಲು ಮತ್ತು ಉತ್ತಮ ಲಾಭ ಗಳಿಸಲು ಅವಕಾಶ ಸಿಕ್ಕಂತಾಗಿದೆ. ಇನ್ನು NRIಗಳು ಭಾರತದಲ್ಲಿರುವ ತಮ್ಮ ಮನೆ, ಜಮೀನು, ಆಸ್ತಿಯನ್ನ ಮಾರಾಟ ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಯಾಕೆಂದ್ರೆ ತೆರಿಗೆ ಕಡಿತವು ತೆರಿಗೆದಾರರನ್ನ ಕಾಡುತ್ತಿತ್ತು. ಈ ಮೊದಲು ಯಾವುದೇ NRI ಇಂದ ಪ್ರಾಪರ್ಟಿ ಖರೀದಿಸುವಾಗ ತೆರಿಗೆ ಕಡಿತ ಮಾಡಲು ಖರೀದಿದಾರರಿಗೆ TAN, tax deduction and collection account number ಕಡ್ಡಾಯವಾಗಿತ್ತು. ಇದು ಸಾಮಾನ್ಯ ಜನರಿಗೆ ಒಂದು ದೊಡ್ಡ ತಲೆನೋವಾಗಿತ್ತು. ಆದರೆ 2026ರ ಅಕ್ಟೋಬರ್ 1ರಿಂದ ನೀವು ಇನ್ನು ಮುಂದೆ TAN ಪಡೆಯುವ ಅಗತ್ಯವಿಲ್ಲ. ಸಾಮಾನ್ಯವಾಗಿ ಭಾರತೀಯ ನಾಗರಿಕರ ನಡುವೆ ನಡೆಯುವ ವ್ಯವಹಾರದಂತೆ ನಿಮ್ಮ ಪ್ಯಾನ್ ಕಾರ್ಡ್ ಬಳಸಿಯೇ TDS ಪಾವತಿಸಬಹುದು. ಇದು ಆಸ್ತಿ ಖರೀದಿಸುವ ಪ್ರಕ್ರಿಯೆಯನ್ನ ಸರಳಗೊಳಿಸುತ್ತದೆ. ವಿದೇಶಿ ಪ್ರವಾಸ ಇನ್ನು ಅಗ್ಗ, ಹಣ ಗಳಿಸೋಕೆ ಟ್ಯಾಕ್ಸ್ ಇಲ್ಲ. ನೀವು ವಿದೇಶ ಪ್ರವಾಸಕ್ಕೆ ಹೋಗಲು ಪ್ಲಾನ್ ಮಾಡಿದ್ದೀರಾ? ಹಾಗಿದ್ದರೆ ನಿಮಗೊಂದು ಸಿಹಿ ಸುದ್ದಿ ಇದೆ. ವಿದೇಶಿ ಪ್ರವಾಸದ ಪ್ಯಾಕೇಜ್ಗಳ ಮೇಲೆ ವಿಧಿಸಲಾಗಿದ್ದ ಮೂಲದಲ್ಲಿನ ತೆರಿಗೆ ಸಂಗ್ರಹ TCS ದರವನ್ನ ಸರ್ಕಾರ ಗಣನೀಯವಾಗಿ ಇಳಿಸಿದೆ. ಹಿಂದೆ ಇದು 5%ನಿಂದ 20% ವರೆಗೆ ಇತ್ತು. ಈಗ ಇದನ್ನ ಕೇವಲ 2%ಗೆ ಇಳಿಸಲಾಗಿದೆ. ಯಾವುದೇ ಕನಿಷ್ಠ ಮೊತ್ತದ ಮಿತಿ ಇಲ್ಲದೆ 2% ದರವು ಅನ್ವಯವಾಗುತ್ತದೆ. ಅಂದರೆ ನೀವು ವಿದೇಶಕ್ಕೆ ಹೋಗುವಾಗ ಆರಂಭದಲ್ಲೇ ಪಾವತಿಸಬೇಕಾದ ತೆರಿಗೆ ಹಣ ಈಗ ತುಂಬಾ ಕಡಿಮೆಯಾಗುತ್ತಿದೆ. ಇದರಿಂದ ನಿಮ್ಮ ವಿದೇಶಿ ಪ್ರವಾಸದ ಬಜೆಟ್ ಸ್ವಲ್ಪ ಹಗುರವಾಗಲಿದೆ.
ಇನ್ಮುಂದೆ ಶಿಕ್ಷಣಕ್ಕಾಗಿ ಸಾಲ ಪಡೆದು ವಿದೇಶಕ್ಕೆ ಹಣ ಕಳಿಸುವವರಿಗೆ TCS ಇರುವುದಿಲ್ಲ. ಅಲ್ಲದೆ ಕುಟುಂಬದ ಸದಸ್ಯರಿಗೆ ವರ್ಷಕ್ಕೆ 10 ಲಕ್ಷ ರೂಪಾಯಿಗಳವರೆಗೆ TCS ಇಲ್ಲದೆ ಹಣ ಕಳುಹಿಸಬಹುದು. ಹಾಗೆ ಎರಡು ಮನೆಗಳನ್ನ ಸೆಲ್ಫ್ ಅಕ್ಯುಪೈಡ್ ಅಂತ ತೋರಿಸಬಹುದು. ಇದು ತೆರಿಗೆ ಉಳಿಸಲು ಸಹಕಾರಿಯಾಗಿದೆ. ಈ ಬಜೆಟ್ ಜೊತೆಗೆ ಕಳೆದ ವರ್ಷ NRIಗಳಿಗೆ ಸಂಬಂಧಿಸಿದಂತೆ ಕೆಲವು ಬದಲಾವಣೆಗಳನ್ನ ನೆನಪಿಸಿಕೊಳ್ಳುವುದು ಮುಖ್ಯ. ಭಾರತೀಯರು ವರ್ಷದಲ್ಲಿ 120 ದಿನ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಭಾರತದಲ್ಲಿ ಉಳಿದ್ರೆ ಅವರನ್ನ ರೆಸಿಡೆಂಟ್ ಅಂತ ಪರಿಗಣಿಸಲಾಗುತ್ತದೆ. ಹಿಂದೆ ಇದು 182 ದಿನಗಳಾಗಿತ್ತು. ಹಾಗೆ ಭಾರತದಲ್ಲಿ 15 ಲಕ್ಷ ರೂಪಾಯಿಗಿಂತಲೂ ಹೆಚ್ಚು ಆದಾಯ ಹೊಂದಿದ್ದರೆ ಅದಕ್ಕೆ ತೆರಿಗೆ ಪಾವತಿಸಬೇಕಾಗುತ್ತದೆ. FAST-DS 2026 ಯೋಜನೆಯು ಹಳೆಯ ತಪ್ಪುಗಳನ್ನ ಸರಿಪಡಿಸಿಕೊಳ್ಳೋಕೆ ಸರ್ಕಾರ ನೀಡಿದ ಅತ್ಯುತ್ತಮ ಅವಕಾಶ ಇದಾಗಿದೆ. ನೀವು ಕೂಡ ಏನಾದ್ರೂ ವಿದೇಶಿ ಆಸ್ತಿ ಅಥವಾ ಬ್ಯಾಂಕ್ ಖಾತೆ ಹೊಂದಿದ್ದು ಅದನ್ನ ತೋರಿಸಲು ಮರೆತಿದ್ದರೆ ನಿಮ್ಮ ಆಡಿಟರ್ ಅಥವಾ ಟ್ಯಾಕ್ಸ್ ಕನ್ಸಲ್ಟೆಂಟ್ ಜೊತೆ ಚರ್ಚಿಸಿ ಈ ಸೌಲಭ್ಯವನ್ನ ಬಳಸಿಕೊಳ್ಳಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.